ನಮಸ್ಕಾರ ಫ್ರೆಂಡ್ಸ್, ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ ನನ್ನ ಹತ್ರ. ಚರ್ಮ ಬೆಳ್ಳಗಾಗೋದಕ್ಕೆ ಏನು ಮಾಡಬೇಕು? ಸೊ ಹೆಚ್ಚಿನ ಜನರಿಗೆ ಎಲ್ಲೋ ಮನಸ್ಸಲ್ಲಿ ಒಂದು ಕಡೆ ಇರುತ್ತೆ, ನನ್ನ ಚರ್ಮ ಇನ್ನೊಂದು ಸ್ವಲ್ಪ ಬೆಳ್ಳಗಿದ್ರೆ ಚೆನ್ನಾಗಿರೋದು ಅಂತ. ನಾವು ಚರ್ಮ ವೈದ್ಯರಾಗಿ, ಬೈ the way ನಾನು Dr Shilpa Bhat, ಚರ್ಮ ರೋಗ ತಜ್ಞೆ, ಸೊ ಡರ್ಮಟಾಲಜಿಸ್ಟ್ ಅಥವಾ ಸ್ಕಿನ್ ಸ್ಪೆಷಲಿಸ್ಟ್ ಅಂತ ಕೂಡ ಹೇಳ್ತಾರೆ. ನಾವು ದಿನನಿತ್ಯ ಹಲವಾರು ರೀತಿಯ ಚರ್ಮದ ಪ್ರಾಬ್ಲಮ್ಸ್ನ ಟ್ರೀಟ್ ಮಾಡ್ತಾ ಇರ್ತೀವಿ. ಸೊ ನಾನಿವತ್ತು ಚರ್ಮದ ಕಲರ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇದು ಒಂದು ರೇಸಿಸ್ಟ್ ಟಾಪಿಕ್ ಕೂಡ ಆಗಿರೋದ್ರಿಂದ ತುಂಬ ಸೆನ್ಸಿಟಿವ್ ವಿಷಯ. ಆದರೆ ನಾವು ಭಾರತೀಯರಾಗಿ ಒಂದು ಬ್ರೌನ್ ಚರ್ಮ ಅಥವಾ ಕಂದು ಬಣ್ಣದ, ಗೋಧಿ ಬಣ್ಣದ ಚರ್ಮ ಇರೋರು ನಮ್ಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬೆಳ್ಳಗಾಗಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಒಂದು ಭಾವನೆ ಇರುತ್ತೆ. ನಾವು ಎಷ್ಟೊಂದು ಸತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಾಗ ಕಲರ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇದು ಕಾಮನ್ನು, ನಾರ್ಮಲ್ ಚರ್ಮ ಇರೋದು, ಹೆಲ್ದಿ ಆಗಿರಬೇಕು ಅಂತೆಲ್ಲ ಕೌನ್ಸಿಲಿಂಗ್ ಮಾಡ್ತೇವೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಚರ್ಮ ಇನ್ನೊಂದು ಸ್ವಲ್ಪ ಬೆಳಗಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಇಷ್ಟ ಇರುತ್ತೆ. ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ. ಸೊ ಇನ್ನೊಂದು, ಕೆಲವರಿಗೆ ಮೈಯ ಒಂದೊಂದು ಭಾಗ ಒಂದೊಂದು ಕಲರ್ ಇರುತ್ತೆ. ಮುಖ ಟ್ಯಾನ್ ಆಗಿರುತ್ತೆ, ಕೈಕಾಲು ಟ್ಯಾನ್ ಆಗಿರುತ್ತೆ, ಕಪ್ಪಾಗಿರುತ್ತೆ, ಆದರೆ ಮೈ ಬೇರೆ ಬಣ್ಣ ಇರುತ್ತೆ. ಅಂಥ ಸಿಚುವೇಶನ್ ಇದ್ರೆ ಕೂಡ ಈ ವಿಡಿಯೋ ನಿಮಗೋಸ್ಕರ. ಯಾಕಂದರೆ ನಿಮ್ಮ ಒರಿಜಿನಲ್ ಬಣ್ಣ ಅದನ್ನು ತಂದ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದಕ್ಕೆ ಕೆಲವು ಸಿಂಪಲ್ ಸೇಫ್ ಮೆಥಡ್ಸ್ನ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೂ ಇದರಿಂದ ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅನಿಸಿದ್ರೆ ಅವರಿಗೆ ಕೂಡ ಶೇರ್ ಮಾಡಿ. ಸೊ ಈ ಚರ್ಮದ ಬಣ್ಣ ಮೆಲನಿನ್ ಉತ್ಪತ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೆಲನಿನ್ ಅನ್ನೋದು ಚರ್ಮಕ್ಕೆ ಬಣ್ಣ ಕೊಡುವಂಥ ಕಣ. ಮೆಲನಿನ್ ಕಡಿಮೆ ಇದ್ದರೆ ಚರ್ಮ ಬಿಳಿಯಾಗಿರುತ್ತೆ ಅಥವಾ ತೆಳು ಬಣ್ಣದ ಆಗಿರುತ್ತೆ. ಮೆಲನಿನ್ ಜಾಸ್ತಿ ಆಗಿದ್ದರೆ ಚರ್ಮ ಡಾರ್ಕ್ ಆಗುತ್ತೆ. ಸೊ ನಾವಿದನ್ನು type 1, type 2 skin, type 3, type 4 ಅಂತೆಲ್ಲ ಹೇಳ್ತೇವೆ. ಅಂದರೆ ಎಷ್ಟು ಮೆಲನಿನ್ ಇದೆ ಅನ್ನೋದ್ರ ಮೇಲೆ ಚರ್ಮದ ವಿಂಗಡಣೆ. ಸೊ ತುಂಬ ಕಡಿಮೆ ಮೆಲನಿನ್ ಇದ್ರೂ ಒಳ್ಳೇದಲ್ಲ, ಅವ್ರಿಗೇನಾಗುತ್ತೆ, ಬೇಗ ಸನ್ಬರ್ನ್ ಆಗಿಬಿಡುತ್ತೆ. ಹಾಗೆ ನೋಡಿದ್ರೆ ನಾವು ಇಂಡಿಯನ್ಸು ಲಕ್ಕಿ, ನಮ್ಗೆ ಅಷ್ಟು ಬೇಗ ಸನ್ಬರ್ನ್ ಆಗೋದಿಲ್ಲ. ಆದರೆ ನಾವು ಸನ್ ಟ್ಯಾನ್ ಆಗ್ತೀವಿ. ಸೊ ಈಗ ಟ್ಯಾನ್ ಆಗೋದೇನಿದೆ, ಇದು ಒಂದು ನ್ಯಾಚುರಲ್ ಪ್ರಾಸೆಸ್ಸು. ನಮ್ಮ ಚರ್ಮದಲ್ಲಿರೋ ಮೆಲನಿನ್ನು ಮೇಲ್ಗಡೆ ಬಂದು ಮೇಲ್ಗಡೆ ಪದರದಲ್ಲಿ ರಕ್ಷಣೆ ಕೊಡೋದಕ್ಕೋಸ್ಕರ ಕುಳಿತುಕೊಂಡ್ಬಿಡುತ್ತೆ. ಅದು ಸೂರ್ಯನ ಅಲ್ಟ್ರಾವೈಲೆಟ್ ಲೈಟ್ನ ಹೀರ್ಕೊಂಡು ನಮ್ಮ ಚರ್ಮದ ಕೆಳಗಡೆ ಸೆಲ್ಸನ್ನ ಕಾಪಾಡುತ್ತೆ. ಸೊ ಟ್ಯಾನಿಂಗ್ ಅನ್ನೋದು ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಆದರೆ ಅದರಿಂದ ನಮ್ಮ ಚರ್ಮ ರಿಪೀಟೆಡ್ ಆಗಿ ಟ್ಯಾನ್ ಆಗಿ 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 ಪರ್ಮನೆಂಟ್ ಆಗಿ ಡಾರ್ಕ್ ಆಗಿಬಿಡುತ್ತೆ ಕೆಲವರಿಗೆ. ಹಾಗೂ ಕೆಲವರಿಗೆ ಹೇಗಾಗುತ್ತೆ, ಪೊಲ್ಯೂಷನ್ ಎಕ್ಸ್ಪೋಜರಿಂದ ಕೂಡ ಕಪ್ಪಾಗುತ್ತೆ. ಸೊ ಈ ಕಾರಣ ಏನೇ ಇರಲಿ, ಆ ಕಾರಣನ ಅಡ್ರೆಸ್ ಮಾಡಿ, ಅಂದರೆ ಬಿಸಿಲಿಗೆ ಹೋಗೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು ಹಾಗೂ ಪೊಲ್ಯೂಷನ್ನಿಂದ ರಕ್ಷಣೆ ಪಡೆಯುವಂಥದ್ದು, ಇದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ನಿಮ್ಮ ಚರ್ಮದ ಆರೈಕೆ. ಸೊ ನೀವು ದಿನನಿತ್ಯ ನಿಮ್ಮ ಚರ್ಮನ ಯಾವ ರೀತಿ ನೋಡಿಕೊಂಡ್ರೆ ನಿಮ್ಮ ಚರ್ಮ ಬೆಳ್ಳಗಾಗತ್ತೆ ಅನ್ನೋದನ್ನು ನೋಡೋಣ.
ಸೊ ನಂಬರ್ 1, ನಮ್ಮ ಚರ್ಮದ ಆರೈಕೆ ವಾಶಿಂದ ಶುರು ಆಗುತ್ತೆ. ಸ್ನಾನ ಮಾಡೋದಿರ್ಬೋದು, ಮುಖ ತೊಳೆಯೋದಿರ್ಬೋದು. ಸೊ ಮುಖ ತೊಳೆಯೋದಕ್ಕೆ ನಾವು ಒಂದು ಫೇಸ್ ವಾಶ್ ಅಥವಾ ಸೋಪ್ಸ್ನ ಕೊಡ್ತೇವೆ. ಈ ಸೋಪ್ಸು ಮತ್ತು ಫೇಸ್ ವಾಶು ತುಂಬ ಮ್ಯಾಜಿಕ್ ಮಾಡದೇ ಇದ್ದರೂ ತಕ್ಕ ಮಟ್ಟಿಗೆ ವರ್ಕ್ ಆಗ್ತವೆ. ಅಂದರೆ ಇದರಲ್ಲಿ ಎಕ್ಸ್ಫೋಲಿಯೇಷನ್ ಅಂತ ಹೇಳ್ತೇವೆ. ಅಂದರೆ ಡೆಡ್ ಸ್ಕಿನ್ ಸೆಲ್ಸು, ಹಳೆ ಚರ್ಮದ ಪದರವನ್ನು ತೆಗೆಯುವಂಥ ಇಂಗ್ರೀಡಿಯೆಂಟ್ಸು, ಗ್ಲೈಕಾಲಿಕ್ ಆ್ಯಸಿಡ್ ಇರ್ಬೋದು, ಲ್ಯಾಕ್ಟಿಕ್ ಆ್ಯಸಿಡ್ ಇರ್ಬೋದು, ಅಥವಾ ಕೆಲವು ಫ್ರೂಟ್ ಎನ್ಸೈಮ್ಸ್ ಇರ್ಬೋದು, ಇನ್ನು ಕೆಲವು ಸತಿ ಕೋಜಿಕ್ ಆ್ಯಸಿಡ್ಡು, ಆರ್ಬ್ಯೂಟಿನ್ನು, ಲಿಕ್ಕರೀಶು, ಇವೆಲ್ಲ ಮೋಸ್ಟ್ ಆಫ್ it natural ಇಂಗ್ರೀಡಿಯೆಂಟ್ಸೇ. ಅದನ್ನು ಪ್ಯೂರಿಫೈ ಮಾಡಿರ್ತಾರೆ. ಅದನ್ನು ಫೇಸ್ ವಾಶ್ಗಳಲ್ಲಿ ಅಥವಾ ಸೋಪ್ಸಲ್ಲಿ ಬಳಸಿದಾಗ ನಿಮ್ಮ ನ್ಯಾಚುರಲ್ ಹಳೆಯ ಡೆಡ್ ಸೆಲ್ಸ್ ಹೋಗಿ ನಿಮ್ಮ ಸ್ಕಿನ್ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಹಾಗೂ ನಾವು ಕೊಡೋ ಔಷಧಗಳು ಚರ್ಮದ ಒಳಗೆ ಹೋಗೋದಕ್ಕೂ ಅನುಕೂಲ ಆಗುತ್ತೆ. ಸೊ ಹಾಗಾಗೋದ್ರಿಂದ ಮತ್ತು ಇನ್ನೊಂದು ಹಳೆ ಚರ್ಮದ ಲೇಯರ್ ಹೋಗೋದ್ರಿಂದ ಚರ್ಮದ ಮೇಲ್ಗಡೆ ಪದರ ಫ್ರೆಶ್ ಆಗೋದ್ರಿಂದ ನೀರನ್ನು ಸ್ವಲ್ಪ ಹಿಡ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮ ಚರ್ಮ ಹೈಡ್ರೇಟೆಡ್ ಅಥವಾ ಗ್ಲೋಯಿಂಗ್ ಅನಿಸುತ್ತೆ. ಸೊ ಇದು ನಂಬರ್ 1. ಸೊ ಫೇಸ್ ವಾಶ್ ಅಥವಾ ಸೋಪ್ಸ್ ಅಥವಾ ಬಾಡಿ ವಾಶಸ್ಸಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಬೋದು. ಸೆಕೆಂಡ್ ಒನ್, ಅಪ್ಲೈ ಮಾಡಲಿಕ್ಕೆ ಮುಖ ತೊಳೆದಾದ್ಮೇಲೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಅಪ್ಲೈ ಮಾಡಬೇಕು. ಯಾಕೆಂದರೆ hydrated skin is healthy skin. ನಿಮ್ಮ ಚರ್ಮದ ಬ್ಯಾರಿಯರ್ನ ಸ್ಟ್ರಾಂಗ್ ಮಾಡುತ್ತೆ, ಮಾಯಿಶ್ಚರ್ ಬ್ಯಾರಿಯರ್ನ. ಹಾಗಾಗಿ ಒಂದು ಒಳ್ಳೆ ಮಾಯಿಶ್ಚರೈಸರ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಮಾಯಿಶ್ಚರೈಸರ್ ಯಾವ ಥರ ಇರಬೇಕಪ್ಪ? ನಿಮ್ಮ ಚರ್ಮ ಆಯಿಲಿ ಇದ್ದರೆ ಅದು ತೆಳುವಾಗಿ ವಾಟರ್ ಬೇಸ್ಡ್ ಮಾಯಿಶ್ಚರೈಸರ್ ಇರಲಿ. ಸಪೋಸ್ ನಿಮ್ಮ ಚರ್ಮ ತುಂಬ ಡ್ರೈ ಇದ್ದರೆ ಸ್ವಲ್ಪ ಆಯಿಲ್ ಬೇಸ್ಡ್ ಮಾಯಿಶ್ಚರೈಸರ್ ಹಚ್ಕೋಬೋದು. ಪಿಂಪಲ್ಸ್ ಬರೋವಂಥವ್ರಿಗೆ ಆ್ಯಕ್ನಿ ಬರದೇ ಇರುವಂಥ ಮಾಯಿಶ್ಚರೈಸರು. ಸೊ ಒಂದು ಒಳ್ಳೆ ಮಾಯಿಶ್ಚರೈಸರ್ ಸೆಲೆಕ್ಟ್ ಮಾಡಿ ಮತ್ತು ಅದನ್ನು ಕನ್ಸಿಸ್ಟೆಂಟಾಗಿ ಉಪಯೋಗಿಸ್ಬೇಕು. ಮಾಯಿಶ್ಚರೈಸರ್ ಎಲ್ಲ ಒಂದಿನ ಹಚ್ಚೋದು ಒಂದಿನ ಬಿಡೋದು ಮಾಡಬಾರ್ದು, ಪ್ರತಿದಿನ ಹಚ್ಕೊಳ್ಳಿ. Next comes sunscreen. So ಹೊಸ ಮೆಲನಿನ್ ಉತ್ಪತ್ತಿ ಆಗೋದನ್ನು ತಡಿಬೇಕಂದ್ರೆ ನಾವು UV ಲೈಟ್ನ ಬ್ಲಾಕ್ ಮಾಡಲೇಬೇಕು. ಸೊ ಸನ್ಸ್ಕ್ರೀನ್ ವೆರಿ ಇಂಪಾರ್ಟೆಂಟು. ಕೆಲವರಿಗೆ ಕೆಮಿಕಲ್ ಸನ್ಸ್ಕ್ರೀನ್ಸ್ ಆಗಿ ಬರೋದಿಲ್ಲ, ಅಂಥವರು ಫಿಸಿಕಲ್ ಸನ್ಸ್ಕ್ರೀನ್ನ ಬಳಸ್ಬೋದು. Physical sunscreens in fact tan avoid ಮಾಡೋದಕ್ಕೆ ಬೆಸ್ಟ್ ವೇ. ಆದರೆ ಕೆಲವರಿಗೆ ವೈಟ್ ವೈಟ್ ಅನಿಸುತ್ತೆ ಸನ್ಸ್ಕ್ರೀನು, ಪ್ಯಾಚಿ ಅನಿಸುತ್ತೆ. ಸೊ ನಿಮಗೆ ಸೂಟೇಬಲ್ ಆಗುವಂಥ ಸನ್ಸ್ಕ್ರೀನ್ನ ಪ್ರಿಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರ್ ಆಗಿ ಬಳಸೋದು ಅತಿ ಅವಶ್ಯಕ. ಸೊ the next thing, ನೈಟಿಗೆ ನಾವು ಡಿಪಿಗ್ಮೆಂಟಿಂಗ್ ಕ್ರೀಮ್ಸ್ ಅಂತ ಕೊಡ್ತೇವೆ. ಅಂದರೆ ಅದು ಬೆಳ್ಳಗಾಗಲಿಕ್ಕೆ ಕೊಡುವ ಔಷಧಿ. ಆದರೆ ಈ ಔಷಧ ಕೆಲಸ ಮಾಡಲಿಕ್ಕೆ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಬೆಳಿಗ್ಗೆ ನಾವು ಹಾಕುವ ಸ್ಕಿನ್ ಕೇರ್ ಏನಿದೆ ಅದು ಈಕ್ವಲಿ ಇಂಪಾರ್ಟೆಂಟು. ಅದನ್ನು ಮಾಡದೆ ನೀವು ಬರೀ ರಾತ್ರಿ ಕ್ರೀಮ್ ಹಚ್ಕೊಳ್ತೀನಿ, ನನ್ಗೆ ರಿಕವರಿ ಆಗತ್ತಾ? ಖಂಡಿತ ಆಗೋದಿಲ್ಲ. ಸೊ ಇದೆಲ್ಲನೂ ಅಡ್ಜುವಂಟ್ ಅಂತ ಹೇಳ್ತೇವೆ, ಅಂದರೆ ಒಂದಕ್ಕೊಂದು ಪೂರಕವಾಗಿರುತ್ತೆ. ಸೊ ರಾತ್ರಿ ನೀವು ಡಿಪಿಗ್ಮೆಂಟಿಂಗ್ ಕ್ರೀಮ್ಸ್ ನಾವು ಯಾವ ಥರದ್ದು ಕೊಡ್ತೇವೆ ಅಂದರೆ ಅದರಲ್ಲಿ kojic acid, arbutin, liquorice, vitamin C ಇರ್ಬೋದು, ಲೈಕೋಪೀನ್ ಇರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ಸು, ಇಂಥದ್ದು ಹಲವಾರು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿರೋವಂಥ ಕ್ರೀಮ್ಸು, ಗ್ಲೂಟಾಥಿಯಾನ್ ಇರ್ಬೋದು, ಈ ಥರದ್ದು ಇಂಗ್ರೀಡಿಯೆಂಟ್ಸ್ ಕೊಡ್ತೇವೆ.
ಕೆಲವು ಸತಿ ನಿಮ್ಮ ಸ್ಕಿನ್ ತುಂಬ ಡೆಡ್ ಸ್ಕಿನ್ ಇದೆ ಅಂತಂದರೆ ಆಲ್ಟರ್ನೇಟಿವ್ ಆಗಿ ಗ್ಲೈಕಾಲಿಕ್ ಆಸಿಡ್ ಒಂದಿನ, ಒಂದಿನ ಇದು, ಒಂದಿನ ರೆಟಿನಾಲು, ಈ ಥರನೂ ಕೊಡೋದಿದೆ ಇರುತ್ತೆ. ಸೈಕ್ಲಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಆಲ್ಟರ್ನೇಟಿವ್ ಆಗಿ. ಸೊ ಒಂದಿನ ಇದು ಹಚ್ಚೋದು, ಇನ್ನೊಂದಿನ ಇನ್ನೊಂದು ಹಚ್ಚೋದು, ಈ ಥರದ್ದು ಟ್ರೀಟ್ಮೆಂಟ್ ಕೂಡ ನಡೆಯುತ್ತೆ. ಆದರೆ ಈ ಕ್ರೀಮ್ಸ್ ಎಲ್ಲ ವರ್ಕ್ ಆಗುತ್ತಾ? ಖಂಡಿತ ಆಗುತ್ತೆ. ಯಾವಾಗ ಆಗುತ್ತೆ? ನಿಮ್ಮ ಚರ್ಮ ಕರೆಕ್ಟಾಗಿ ಪ್ರೈಮ್ ಆಗಿದ್ದಾಗ ಆ ಇಂಗ್ರೀಡಿಯೆಂಟ್ಸು ವರ್ಕ್ ಆಗುತ್ತೆ. ಸೊ ಇದು ಹಚ್ಚೋದಿಕ್ಕಾಯಿತು. ಇನ್ನೊಂದು ಪಾರ್ಟ್ ಬರುತ್ತೆ, ಅದಂದರೆ ಓರಲ್, ಏನಂದರೆ ಹೊಟ್ಟೆಗೆ ತಗೊಳ್ಳುವಂಥದ್ದು. ಹೊಟ್ಟೆಗೆ ತಗೊಳ್ಳುವಂಥ ಬೆಳಗಾಗುವ ಟ್ಯಾಬ್ಲೆಟ್ಸು, ಬೆಳಗಾಗುವಂಥ ಇಂಜೆಕ್ಷನ್ ಲಾಸ್ಟಿಗೆ ಇಟ್ಕೊಳ್ಳೋಣ. ಆದರೆ ಬೆಳಗಾಗುವಂಥ ಟ್ಯಾಬ್ಲೆಟ್ಸ್ ತುಂಬ ಪಾಪ್ಯುಲರ್ ಆಗಿದೆ ಇತ್ತೀಚೆಗೆ. ಗ್ಲೂಟಾಥಯಾನ್ ಅಂತೆಲ್ಲ ಕೇಳ್ತೀರಾ, ಅದರದ್ದು ಗಮ್ಮೀಸ್ ಅಂತೆ, ಟ್ಯಾಬ್ಲೆಟ್ಸ್ ಅಂತೆ, ಜ್ಯೂಸ್ ಥರ ಕುಡಿಯೋದಂತೆ, ಎಷ್ಟೊಂದು ಥರ ಬರ್ತಾ ಇದ್ದಾವೆ. ಇವೆಲ್ಲ ವರ್ಕ್ ಆಗತ್ತಾ? ಇದು ವರ್ಕ್ ಆಗುತ್ತೆ. ಯಾವಾಗ ಆಗುತ್ತೆ ಅಂದರೆ ನಿಮ್ಮ ಶರೀರದಲ್ಲಿ ಅದರ ಲೆವೆಲ್ ಕಮ್ಮಿ ಇದ್ದಾಗ ಆವಾಗ ವರ್ಕ್ ಆಗುತ್ತೆ. ನಿಮ್ಮ ಶರೀರದಲ್ಲಿ ಸಾಕಷ್ಟು ಗ್ಲೂಟಾಥಯಾನ್ ಆಲ್ರೆಡಿ ಇದ್ದರೆ ಗ್ಲೂಟಾಥಯಾನ್ ನಿಮಗೆ ಡಿಫ್ರೆನ್ಸ್ ಮಾಡದೇ ಇರ್ಬೋದು. ಸೊ ನಾವಿದನ್ನು ಯಾವಾಗಲೂ ಎಡ್ಜುವೆಂಟ್ ಆಗಿಯೇ ಬಳಸ್ತೇವೆ ಹೊರತು ಇದು ಒಂದೇ ಟ್ರೀಟ್ಮೆಂಟ್ ಅಲ್ಲ. ಸೊ ಈಗ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದನ್ನೆಲ್ಲ ಬಳಸ್ಕೊಂಡು ಪ್ಲಸ್ ನೀವು ಟ್ಯಾಬ್ಲೆಟ್ ಅಥವಾ ಮೆಡಿಸಿನ್ಸ್ ತಗೊಂಡಾಗ ಅದು ಸ್ವಲ್ಪ ಮಟ್ಟಿಗೆ ಅನುಕೂಲ ಅನ್ನಿಸ್ಬೋದು, ಅನಿಸುತ್ತೆ, ಅನ್ಸೇ ಅನಿಸುತ್ತೆ, ಆಯಿತಾ? ಸೊ ಈಗ ಟ್ಯಾಬ್ಲೆಟ್ ತಗೊಳ್ತೀರಾ, ಅದಷ್ಟೇ ಸಾಕಾ? ಸಾಲದು. ನಿಮ್ಮ ಆಹಾರ ಹೇಗಿದೆ ಅನ್ನೋದು ಇಂಪಾರ್ಟೆಂಟು. ಸೊ ನಮ್ಮ ಫುಡ್ಡಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುವಂಥ ಫುಡ್ನ ತಗೊಳ್ಬೇಕು. ಅಂದರೆ ವೆಜಿಟೇಬಲ್ಸಲ್ಲಿ ಕಲರ್ಫುಲ್ ವೆಜಿಟೇಬಲ್ಸು, ಎಲ್ಲ ಥರ ಬಣ್ಣ ಬಣ್ಣದ ತರಕಾರಿಗಳು, ಲೈಕ್ ಟೊಮ್ಯಾಟೊ ಇರ್ಬೋದು. ಟೊಮ್ಯಾಟೊ ಅಲ್ಲಿ ಲೈಕೋಪೀನ್ ಅಂತ ಇರುತ್ತೆ, ಅದು ಸ್ಕಿನ್ನನ್ನು ಲೈಟನ್ ಮಾಡುವಂಥ ಇಂಗ್ರೀಡಿಯೆಂಟು. ಹಾಗೆ ಕ್ಯಾರೆಟಲ್ಲಿ ಬೀಟಾ ಕ್ಯಾರೋಟೀನ್ ಅಂತ ಇರುತ್ತೆ, ಅದು ಕೂಡ ಆ್ಯಂಟಿ ಆಕ್ಸಿಡೆಂಟ್, ಚರ್ಮನ ಲೈಟನ್ ಮಾಡುತ್ತೆ. ವೈಟಮಿನ್ ಸಿ ರಿಚ್ ಫ್ರೂಟ್ಸು, ಎಲ್ಲ ಥರದ ಆರೆಂಜು, ಮೂಸಂಬಿ ಈ ಥರದ ಫ್ರೂಟ್ಸು, ಪೊಮೊಗ್ರಾನೆಟ್ ಇರ್ಬೋದು, ಎನಿ ಫ್ರೂಟ್, ಎಲ್ಲ ಫ್ರೂಟಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸು ಹೇರಳವಾಗಿರುತ್ತೆ. ಅದು ನಿಮ್ಮ ಚರ್ಮಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಳ್ಳೆಯ ಆಹಾರ, ದಿನನಿತ್ಯದ ನಿಮ್ಮ ಚರ್ಮದ ಆರೈಕೆ, ಅದ್ರ ಜೊತೆಗೆ ಮೆಡಿಸಿನ್ಸು ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ ವಾಟರ್ ಇಂಟೇಕ್. ಸಾಕಷ್ಟು ವಾಟರ್ ತಗೊಳ್ಳೋದ್ರಿಂದ, ನಿಮ್ಮ ಶರೀರದ ನೀರಿನ ಅಂಶವನ್ನು ಕಾಪಾಡ್ಕೊಳ್ಳೋದ್ರಿಂದ ನಿಮ್ಮ ಚರ್ಮ ಹೊಳೆಯುತ್ತಾ ಕಾಂತಿಯುತವಾಗಿರುತ್ತೆ. ಸೊ ಕೇಳಿದ್ರಲ್ಲ ಫ್ರೆಂಡ್ಸ್, ಚರ್ಮದ ಆರೋಗ್ಯವಾಗಿಟ್ಕೊಳ್ಳೋದಕ್ಕೆ ಹಾಗೂ ನಿಮ್ಮ ಚರ್ಮದ ಬಣ್ಣ ಹೊಳೆಯುತ್ತಾ ಇರೋದಕ್ಕೆ.